ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಥೋತ್ಸವ ಹಾಗೂ ಶ್ರೀಮಠದ ಭಕ್ತರ ಪ್ರಾಯೋಜಿತ ಕಾರ್ಯಕ್ರಮ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯೋತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಬಳಗದವರಿಗೆ ಮತ್ತು ಜಿಲ್ಲಾ ಪತ್ರಿಕಾ ಬಳಗದವರಿಗೂ ಕೂಡ ಹಾರ್ದಿಕ ಅಭಿನಂದನೆಗಳು ಶ್ರೀಮಠದ ವತಿಯಿಂದ. ಈಗ ಮೂರು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ನಡೆಯುತ್ತಿದ್ದು, ಹಾಗೆಯೇ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಮಾರೋಪ ಸಮಾರಂಭ ಇರುತ್ತದೆ. ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಅನೇಕ ಜನ ಗುರು ವರ್ಯರು ಮತ್ತು ರಾಜಕಾರಣಿಗಳು, ಕಲಾವಿದರುಗಳು, ಆಮೇಲೆ ಸಾಧಕರು ಕೂಡ ಸನ್ಮಾನದ ಕಾರ್ಯಕ್ರಮಗಳು ಇರುತ್ತವೆ. ಅದರ ಜೊತೆಗೆ ಈ ಒಂದು ಜಾತ್ರಾ ಒಂದು ರಥೋತ್ಸವದಲ್ಲಿ ಆ ರಥಕ್ಕೆ ಪುಷ್ಪಾರ್ಚನೆಯನ್ನ doctor R S Raju, R S ಎಸ್ನ ರಾಷ್ಟ್ರೀಯ ಯುವ ಘಟಕದ ಅಧ್ಯಕ್ಷರು, ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ಮಾಡಲಿದ್ದಾರೆ. ಹಾಗೆಯೇ ದಿನಾಂಕ ಹದಿನೈದು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಖ್ಯಾತ ಜನಪ್ರಿಯ ಶಾಸಕರಾದಂಥ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ವೀಣಾ ವಿಜಯಾನಂದ ಕಾಶಪ್ಪನವರು ಈ ಕಾರ್ಯಕ್ರಮವನ್ನು ಒಂದನೇ ದಿನದ ಉದ್ಘಾಟನೆಯನ್ನು ನೆರವೇರಿಸಿಕೊಳ್ಳಲಿದ್ದಾರೆ. ಹಾಗೆಯೇ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯಲಿದ್ದು, ಅದ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಶ್ರೀ ಕಲ್ಲಯ್ಯಜ್ಜನವರ ತುಲಾಭಾರದೊಂದಿಗೆ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಿವರಾಜ್ ಎಸ್ ತಂಗಡಗಿ, ಸಚಿವರು, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅವರು ಕೂಡ ಆಗಮಿಸಿದ್ದಾರೆ. ಹಾಗೆಯೇ ವಿಜಯಾನಂದ್ ಎಸ್ ಕಾಶಪ್ಪನವರ್, ಆಮೇಲೆ ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ಶ್ರೀ ವಿ ಸೋಮಣ್ಣ, ಮಾಜಿ ವಸತಿ ಸಚಿವರು, ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಹಾಗೆಯೇ ಜಿ ಕೆ ಗಿರೀಶ್ ಉಪ್ಪಾರ ಹಾಗೂ ಶಿವಕುಮಾರ್ ನಾಗರವಿಲೆ ಅಧ್ಯಕ್ಷರು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಬೆಂಗಳೂರು ಇವರು ಭಾಗವಹಿಸಲಿದ್ದಾರೆ. ಹಾಗೆಯೇ ಅನೇಕ ಜನ ರಾಜಕಾರಣಿಗಳು, ಹಾಗೆ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರು ಅವರು ಕೂಡ ಭಾಗವಹಿಸಲಿದ್ದಾರೆ. ಅನೇಕ ಜನರು ಭಾಗವಹಿಸಲಿದ್ದು ಈ ಕಾರ್ಯಕ್ರಮದಲ್ಲಿ ಕಲಾವಿದರಿಗೆ ತಮ್ಮದೇ ಆದಂಥ ಕಾರ್ಯಕ್ರಮವನ್ನು ನೀಡುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಅಂದರೆ ಈ ಪ್ರತಿ ವರ್ಷ ನೀಡುವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಾವು ರಾಷ್ಟ್ರೀಯ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡುತ್ತಾ ಬಂದಿದ್ದು ಈಗಾಗಲೇ ಹತ್ತು ವರ್ಷಗಳಿಂದ ಕೊಟ್ಕೊಂಡು ಬಂದಿದ್ದೀವಿ. ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ಖ್ಯಾತ ಚಲನಚಿತ್ರನಟ ಶ್ರೀ ಶೋಭರಾಜ್ ಇವರಿಗೆ ನೀಡಲಾಗಿದೆ. ಸುಮಾರು ನಾಲ್ಕುನೂರ ಐವತ್ತು ಚಲನಚಿತ್ರಗಳಲ್ಲಿ ನಟಿಸಿ ಏಳ್ನೂರ ಮೂವತ್ತು ಚಲನಚಿತ್ರಗಳಲ್ಲಿ ನಟಿಸಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಎಲ್ಲ ಭಾಷೆಗಳಲ್ಲಿ ಚಿತ್ರೀಕರಣವನ್ನು ಮಾಡಿದ್ದು ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಅವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಲಿದ್ದಾರೆ. ಇದು ಭಕ್ತರ ನಿರ್ಣಯವಾಗಿದೆ. ಆಮೇಲೆ ಹದಿನಾರರಂದು ದಿನಾಂಕ ಹದಿನಾರರಂದು ಸಮಾರೋಪ ಸಮಾರಂಭಕ್ಕೆ ನಮ್ಮ ಶಿವಗಂಗೆಯ ಶ್ರೀಗಳಾದಂಥ ಷಡಸ್ಥಲ ಬ್ರಹ್ಮಲಯ ಶಾಂತಮುನಿ ಶಿವಾಚಾರ್ಯರು, ಹಾಗೆಯೇ ಅನೇಕ ಸ್ವಾಮೀಜಿಗಳು ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿಯವರು ನೆರವೇರಿಸಿಕೊಡಲಿದ್ದಾರೆ. ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಗಮಿಸಲಿದ್ದಾರೆ. ಮತ್ತು ಶ್ರೀಮತಿ ಮಂಜುಳಾ ಕರಡಿ ಬಿಜೆಪಿ ನಾಯಕರು ನಾಯಕಿ ಕೊಪ್ಪಳ, ಹಾಗೆಯೇ ವಿಜಯಾನಂದ ಕಾಶಪ್ಪನವರ್ ಹಾಗೂ ವೀಣಾ ವಿಜಯಾನಂದ ಕಾಶಪ್ಪನವರ್ ಮತ್ತು doddanagouda ಜಿ ಪಾಟೀಲ್ ಹುನಗುಂದ ಮಾಜಿ ಶಾಸಕರು ಇವರು ಕೂಡ ಭಾಗವಹಿಸಲಿದ್ದಾರೆ. ಹಾಗೆಯೇ ನವಲಿ ಹಿರೇಮಠರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲ ಇದೊಂದು ಸರ್ವಧರ್ಮ ಮಠವಾಗಿದ್ದು ಇಲ್ಲಿ ಯಾವುದೇ ರಾಜಕಾರಣಿ ನಡೆಯಂಗಿಲ್ಲ. ಪ್ರತಿಯೊಬ್ಬರು ಭಕ್ತರಾಗಿ ಬರ್ತಾ ಇದ್ದಾರೆ, ಭಕ್ತರಾಗಿ ಹೋಗ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಿತ್ತು. ಹೇಗೆ ಸಹಕಾರ ಕೊಟ್ಕೊಂಡು ಬಂದಿದ್ದು ಪ್ರಚಾರದ ಮಾಧ್ಯಮ. ಇನ್ನೊಂದು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಪ್ರಚಾರ ಮತ್ತು ಮಾಧ್ಯಮ ಪಿ ಆರ್ ಒ ಆಗಿ ನಮ್ಮ ಪ್ರಭು ಗಂಜಾಳ್ ಅವರು ವರ್ಷ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ವೀರೇಶ್ ಹಂಡಿಗೆ ಅವರು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದ ಬಗ್ಗೆ ನೀವು ಕೇಳ್ಕೋಬಹುದು ಪ್ರಶ್ನೆಗಳನ್ನ. ಹಾಗೆಯೇ ನಮ್ಮ ಬಾಣ್ಗೆ ಅವರು ಕೂಡ, ನಮ್ಮ ಘನಶ್ಯಾಮ್ ಬಾಣ್ಗೆ ಪ್ರತಿ ವರ್ಷವೂ ಕೂಡ ಅವರು ಒಬ್ಬ ಕಲಾವಿದರನ್ನ ಇಲ್ಲಿ ಕರ್ಕೊಂಡು ಬಂದು ತಮ್ಮದೇ ಆದಂಥ ಒಂದು ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೊಡ್ ಕೊಟ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಈ ಪತ್ರಿಕಾ ಮಾಧ್ಯಮದಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ರಾಜು ನಾಡಗೌಡ್ರವರು. ಮತ್ತು ಮೇನ್ ಆಗಿ ಇನ್ನೊಂದು ಉತ್ಸವದ ಈ ಉಸ್ತುವಾರಿ ಎಲ್ಲ ಪ್ರತಿ ವರ್ಷ ಹತ್ತು ವರ್ಷದಿಂದ ಉಸ್ತುವಾರಿ ಮಾಡ್ಕೊಂಡು ಬಂದವ ಸಂಗಪ್ಪ ಹುದ್ದಾರ್. ಪ್ರತಿಯೊಂದು ಆ ಕಾರ್ಯಕ್ರಮ ನಡೆಸ್ಕೊಂಡು ಬಂದಂಥ ಸಂಗಪ್ಪ ಹುದ್ದಾರ್ ಅವರಿಗೂ ಕೂಡ ಈ ಪತ್ರಿಕಾ ಮಾಧ್ಯಮದಲ್ಲಿ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಬ್ಬರು ಮಂಜುಳಾ ರೇವಡಿ ಅವರು ಮತ್ತು ರೇಣುಕಾ ಬಗಲಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಈ ಈ ಬಾರಿ ಅವರು ಕೂಡ ಕಾರ್ಯಕರ್ತರಾಗಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಹಾಗೆ ನಮ್ಮ ವಿಲನ್ ವಿಲನ್ ಆದಂಥ ಸಂಗನಗೌಡರಿಗೂ ಕೂಡ, ಹಾಗೆಯೇ ಪ್ರಸಾದ್ ಟಿಗಡಿ, ನಮ್ಮ ಬಸವರಾಜ್ ಬಸವರಾಜ್ ಪೂಜಾರ್ ಮತ್ತು ವೀರೇಶ್, ನಮ್ಮ ಜೂನಿಯರ್ ಉಪೇಂದ್ರ ಅವನು ಕೂಡ ಈ ಸ್ಟೇಜಿನ ವರ್ಷ ಪ್ರತಿ ವರ್ಷ ಸ್ಟೇಜಿಂದ ಎಲ್ಲ ಡೆಕೋರೇಷನ್ ಮಾಡುವಂಥ ಹುಡುಗ ನಮ್ಮ ಮಠದಿಂದನೇ ಬೆಳೆದಿದ್ದಾನೆ. ಆ ಸ್ಟೇಜ್ ಡೆಕೋರೇಷನ್ ಮಾಡ್ಕೊಂತಾನೆ ಇವತ್ತು ರಾಜ್ಯದಲ್ಲಿಯೇ ಜೂನಿಯರ್ ಉಪೇಂದ್ರ ಅಂತ ಹೆಸರು ತಗೊಂಡಿದ್ದಾನೆ. ಅವ್ರಿಗೆಲ್ಲ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನಾನು ಈ ಕಾರ್ಯ ಮುಂದಿನ ಮಾತಾಡೋರು ನಮ್ಮ ಕಾರ್ಯಕರ್ತರು ಮಾತಾಡಲಿದ್ದಾರೆ, ಅವ್ರ ಪ್ರಶ್ನೆಗಳನ್ನ ಕೇಳ್ಬೋದು.